ಹಲೋ, ಹಾಯ್, ನಮಸ್ಕಾರ. Welcome back to my Kannada YouTube channel. ಕರ್ನಾಟಕ ವಾರ್ತಾ ಇಲಾಖೆ ಅಪ್ರೆಂಟಿಸ್ಶಿಪ್ ನೇಮಕಾತಿ, ಮಾಸಿಕ ಶಿಷ್ಯವೇತನ 15,000. ಈ ಒಂದು ಪುರುಷ ಮತ್ತು ಮಹಿಳೆಯರಿಗೆ, SC, ST, OBCನವರಿಗೆ ವಾರ್ತಾ ಇಲಾಖೆಯಿಂದ ಅಪ್ರೆಂಟಿಸ್ಶಿಪ್ಪು ತರಬೇತಿ ಕೊಡ್ತಾ ಇದ್ದಾರೆ. ಬನ್ನಿ, ಅದ್ರ ಬಗ್ಗೆ ಸಂಪೂರ್ಣವಾಗಿ ವಿವರವನ್ನು ತಿಳಿದುಕೊಳ್ಳೋಣ. ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಈ ಒಂದು ತರಬೇತಿಯನ್ನು ಶುರು ಮಾಡಿದೆ. ಇದಕ್ಕೆ ಮಾಸಿಕವಾಗಿ 15,000 ಇದನ್ನು ಕೊಡ್ತಾರೆ, ಸ್ಯಾಲ್ರಿನೂ ಕೊಡ್ತಾರೆ. ಬನ್ನಿ, ಅದ್ರ ಬಗ್ಗೆ ಡೇಟು, ಟೈಮು, ಎಜುಕೇಷನ್ ಡೀಟೇಲ್ಸು ಪ್ರತಿಯೊಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಎಲ್ಲದಕ್ಕಿಂತ ಮುಂಚೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಯಾವುದೇ ಮಾಹಿತಿಯನ್ನು ಕೂಡ ಮಿಸ್ ಮಾಡಬೇಡಿ. ಸಂಪೂರ್ಣವಾಗಿ ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಈ ಅಪ್ರೆಂಟಿಸ್ಶಿಪ್ ತರಬೇತಿಯನ್ನು ಯಾವಾಗ ಶುರು ಮಾಡಿದ್ದಾರೆ, ಕೊನೆ ದಿನಾಂಕ ಎಲ್ಲಿವರೆಗೂ ಇರುತ್ತೆ, ಯಾರ್ಯಾರು ಎಲಿಜಿಬಲ್ಲು, ಇದಕ್ಕೆ ಏನಾದರೂ ಅಪ್ಲಿಕೇಶನ್ ಫೀಸ್ ಇದೆಯಾ ಅಥವಾ ಇಲ್ವಾ, ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಪೋಸ್ಟ್ ಖಾಲಿ ಇದೆ, ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾ ಹೋಗ್ತೀನಿ. ಮೊದಲಿಗೆ ನೋಡೋಣ. ರಾಜ್ಯದ ಎಲ್ಲ ಜಿಲ್ಲಾ ಕಚೇರಿಗಳಲ್ಲಿ ಮತ್ತು ಹುಬ್ಬಳ್ಳಿಯ ರಾಜ್ಯ ಸಮಾಚಾರ ಕೇಂದ್ರದಲ್ಲಿ ಕೇಂದ್ರ ಪ್ರಚಾರ ಹಾಗೂ ಮಾಧ್ಯಮ ಕ್ಷೇತ್ರದ ಬಗ್ಗೆ ಒಂದು ವರ್ಷ ಅವಧಿಯವರೆಗೆ ತರಬೇತಿಯನ್ನು ನೀಡಲಿದೆ. ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಒಟ್ಟು 68 ಪದವೀಧರ ಅಭ್ಯರ್ಥಿಗಳನ್ನು ಈ ಒಂದು ತರಬೇತಿಗೆ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಅಭ್ಯರ್ಥಿಗಳನ್ನು ಈ ತರಬೇತಿಗೆ ಆಯ್ಕೆ ಮಾಡಿಕೊಂಡ ನಂತರ ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ಸದರಿ ಅಪ್ರೆಂಟಿಸ್ ತರಬೇತಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಆಸಕ್ತರು ಆಯಾ ಜಿಲ್ಲೆಯ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯಲ್ಲಿ ಅರ್ಜಿ ನಮೂನೆಯನ್ನು ಪಡೆದು ಭರ್ತಿ ಮಾಡಿ ಸಲ್ಲಿಸುವುದರ ಮೂಲಕ ಈ ಒಂದು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತದೆ. ಸ್ನೇಹಿತರೆ, ಅರ್ಜಿ ಸಲ್ಲಿಸುವ ಪ್ರಮುಖ ದಿನಾಂಕಗಳನ್ನು ನೋಡೋಣ. ಈಗಾಗಲೇ ಅರ್ಜಿ ಸಲ್ಲಿಸಲು ದಿನಾಂಕ ಪ್ರಾರಂಭ ಆಗಿದೆ. ಇನ್ನು ಕೊನೆಯ ದಿನಾಂಕ ಡಿಸೆಂಬರ್ 26, 2025. ಆಯಾ ಜಿಲ್ಲೆಯ ವಾರ್ತಾ ಸಾರ್ವಜನಿಕ ಸಂಪರ್ಕ ಇಲಾಖೆಯ ನಿಯಮಗಳ ಪ್ರಕಾರ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕಗಳು ಬದಲಾಗ್ತಾ ಹೋಗುತ್ತೆ. ಡಿಸೆಂಬರ್ 26ರಿಂದ ಜನವರಿ 1, 2026ರವರೆಗೂ ಕೂಡ ಕೊನೆಯ ದಿನಾಂಕ ಇರುತ್ತೆ. ಕೆಲವೊಂದು ಜಿಲ್ಲೆಯಲ್ಲಿ ಬೇಗ ಮುಗಿಬೋದು, ಕೆಲವೊಂದು ಜಿಲ್ಲೆಯಲ್ಲಿ ಲೇಟಾಗಿ ಮುಗಿಬೋದು. ಅದನ್ನು ನೀವು ಅಧಿಕೃತವಾದಂಥ ನೋಟಿಫಿಕೇಷನಲ್ಲಿ ನೋಡ್ಕೋಬಹುದು. ಈ ಒಂದು ಅರ್ಜಿಯನ್ನು ಸಲ್ಲಿಸಲು ಶೈಕ್ಷಣಿಕ ಅರ್ಹತೆ ಎಲಿಜಿಬಲ್ ನೋಡೋದಾದರೆ, ಅಭ್ಯರ್ಥಿಗಳು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯ ಅಥವಾ ಸಂಸ್ಥೆಯಿಂದ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದಲ್ಲಿ ಪದವಿಯನ್ನು ಪಡೆದಿರಬೇಕಾಗುತ್ತೆ ಅಥವಾ ಸ್ನಾತಕೋತ್ತರ ಪದವಿಯನ್ನು ಪೂರ್ಣಗೊಳಿಸಿರಬೇಕಾಗುತ್ತೆ. ಜೊತೆಗೆ ಕಂಪ್ಯೂಟರ್ ಜ್ಞಾನ, ಕನ್ನಡ ಭಾಷೆಗಳ ಬಳಕೆ ಬಗ್ಗೆ ಪ್ರಬುದ್ಧತೆ ಇರಬೇಕು. ಸ್ಥಳೀಯರಿಗೆ ಮೊದಲ ಆದ್ಯತೆ ನೀಡಲಾಗುತ್ತದೆ.
ಅಂತ ಕೊಟ್ಟಿದ್ದಾರೆ. ಈ ಒಂದು ತರಬೇತಿಗೆ ಅರ್ಜಿ ಸಲ್ಲಿಸುವ ಏಜ್ ನೋಡೋದಾದರೆ, ನಿಗದಿಪಡಿಸಿರುವ ದಿನಾಂಕದಂದು ಅಭ್ಯರ್ಥಿಗಳು 35 ವರ್ಷ ಮೀರಿರಬಾರದು. ಅಂದರೆ 18ರಿಂದ 35 ವರ್ಷ ಅವಧಿ ಒಳಗೆ ಇರ್ತಕ್ಕಂಥ ವಯಸ್ಕರರು, ಈ ಒಂದು ಪುರುಷ ಮತ್ತು ಮಹಿಳೆಯರು ಈ ಒಂದು ಅಪ್ರೆಂಟಿಸ್ಶಿಪ್ ತರಬೇತಿಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಈ ಒಂದು ತರಬೇತಿಗೆ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ ಅಂತ ನೋಡೋದಾದರೆ, ಮೊದಲು ಮೆರಿಟ್ ಪಟ್ಟಿ ಲಿಸ್ಟ್ ಔಟ್ ಮಾಡ್ತಾರೆ, ನಂತರ ಇಂಟರ್ವ್ಯೂ ಮಾಡ್ತಾರೆ. ಇಂಟರ್ವ್ಯೂನಲ್ಲಿ ಪಾಸ್ ಆದ ನಂತರ ಡಾಕ್ಯುಮೆಂಟನ್ನು ಕಂಪ್ಲೀಟಾಗಿ ವೆರಿಫಿಕೇಷನ್ ಮಾಡಿ ನಂತರ ಈ ಒಂದು ಅಪ್ರೆಂಟಿಸ್ಶಿಪ್ ತರಬೇತಿಗೆ ಆಯ್ಕೆ ಮಾಡಿಕೊಂಡು, ಈ ತರಬೇತಿ ಮುಗಿದ ಮೇಲೆ ಡೈರೆಕ್ಟು ನೇಮಕಾತಿಯನ್ನು ಮಾಡ್ಕೊಳ್ತಾರೆ. ಅಲ್ಲ, ಅಪ್ರೆಂಟಿಸ್ಶಿಪ್ಪು ತರಬೇತಿ ಇದು ಬರೀ ಟ್ರೈನಿಂಗ್ ಪೀರಿಯಡ್ ಆಗಿರುತ್ತಲ್ಲ, ಇದಕ್ಕೆ ಸ್ಯಾಲ್ರಿ ಕೊಡ್ತಾರೆ ಇಲ್ವೋ ಅಂತ ಏನಾದರೂ ಡೌಟ್ ಇದ್ದರೆ, ಖಂಡಿತವಾಗ್ಲೂ ಪ್ರತಿ ತಿಂಗಳು 15,000 ರೂಪಾಯಿನಂತೆ ಸ್ಯಾಲ್ರಿ ಕೊಟ್ಟು ನಿಮಗೆ ಟ್ರೈನಿಂಗ್ ಕೊಡ್ತಾರೆ. ಇದೆಲ್ಲ ಕಂಪ್ಲೀಟ್ ಆದ ನಂತರ ನಿಮಗೆ ಅಪಾಯಿಂಟ್ಮೆಂಟ್ ಮಾಡ್ಕೊತಾರೆ. ಆದಮೇಲೆ, ಅಪಾಯಿಂಟ್ಮೆಂಟ್ ಆದಮೇಲೆ ನಿಮಗೆ ಸ್ಯಾಲ್ರಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅಲ್ಲಿವರೆಗೂ ಪ್ರತಿ ತಿಂಗಳು 15,000 ರೂಪಾಯಿ ಸ್ಯಾಲ್ರಿಯನ್ನು ಕೊಡ್ತಾರೆ ಸ್ನೇಹಿತರೆ. ಈ ಒಂದು ತರಬೇತಿಗೆ ಖಾಲಿರುವ ಹುದ್ದೆಗಳು ನೋಡೋಣ, ಎಲ್ಲೆಲ್ಲಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ನೋಡೋದಾದರೆ, ಬೆಂಗಳೂರು ಸಿಟಿ ಮೂರು ಅಪ್ಲಿಕೇಶನ್ಸ್ ಇದೆ, ಬೆಂಗಳೂರು ಗ್ರಾಮಾಂತರ ಎರಡಿದೆ, ಚಿಕ್ಕಬಳ್ಳಾಪುರ ಎರಡು ಹುದ್ದೆಗಳು, ಚಿತ್ರದುರ್ಗ ಎರಡು ಹುದ್ದೆಗಳು, ದಾವಣಗೆರೆ ಎರಡು ಹುದ್ದೆಗಳು, ಕೋಲಾರ ಎರಡು ಹುದ್ದೆಗಳು, ರಾಮನಗರ ಎರಡು ಹುದ್ದೆಗಳು, ಶಿವಮೊಗ್ಗ ಎರಡು, ತುಮಕೂರು ಎರಡು, ಮೈಸೂರು ಮೂರು ಹುದ್ದೆಗಳಿರ್ತವೆ, ಚಾಮರಾಜನಗರ ಎರಡು ಹುದ್ದೆಗಳಿರ್ತವೆ, ಚಿಕ್ಕಮಗಳೂರು ಎರಡು ಹುದ್ದೆಗಳಿರ್ತವೆ, ಕೊಡಗು ಎರಡು ಹುದ್ದೆಗಳಿರ್ತವೆ, ದಕ್ಷಿಣ ಕನ್ನಡ ಎರಡು ಹುದ್ದೆಗಳಿರ್ತವೆ, ಹಾಸನದಲ್ಲಿ ಎರಡು ಹುದ್ದೆಗಳಿರ್ತವೆ, ಮಂಡ್ಯದಲ್ಲಿ ಎರಡು ಹುದ್ದೆಗಳಿರ್ತವೆ, ಉಡುಪಿ ಜಿಲ್ಲೆಯಲ್ಲಿ ಎರಡು ಹುದ್ದೆಗಳು, ಕಲಬುರಗಿ ಜಿಲ್ಲೆಯಲ್ಲಿ ಮೂರು ಹುದ್ದೆಗಳು, ಬಳ್ಳಾರಿ ಜಿಲ್ಲೆಯಲ್ಲಿ ಎರಡು ಹುದ್ದೆಗಳು, ವಿಜಯನಗರ ಜಿಲ್ಲೆಯಲ್ಲಿ ಎರಡು ಹುದ್ದೆಗಳು, ಬೀದರ್ ಜಿಲ್ಲೆಯಲ್ಲಿ ಎರಡು ಹುದ್ದೆಗಳು, ಕೊಪ್ಪಳದಲ್ಲಿ ಎರಡು ಹುದ್ದೆಗಳು, ರಾಯಚೂರು ಜಿಲ್ಲೆಯಲ್ಲಿ ಎರಡು ಹುದ್ದೆಗಳು, ಯಾದಗಿರಿಯಲ್ಲಿ ಎರಡು ಹುದ್ದೆಗಳು, ಬೆಳಗಾವಿ ಜಿಲ್ಲೆಯಲ್ಲಿ ಮೂರು ಹುದ್ದೆಗಳು, ಬಿಜಾಪುರದಲ್ಲಿ ಎರಡು ಹುದ್ದೆಗಳು, ಬಾಗಲಕೋಟೆಯಲ್ಲಿ ಎರಡು ಹುದ್ದೆಗಳು, ಧಾರವಾಡ ಎರಡು ಹುದ್ದೆಗಳು, ಹುಬ್ಬಳ್ಳಿ ಎರಡು ಹುದ್ದೆಗಳು, ಗದಗ ಎರಡು ಹುದ್ದೆಗಳು, ಹಾವೇರಿ ಎರಡು ಹುದ್ದೆಗಳು, ಉತ್ತರ ಕನ್ನಡ ಎರಡು ಹುದ್ದೆಗಳು. ಹೀಗೆ ಟೋಟಲ್ ಆಗಿ ಒಟ್ಟು ಎಲ್ಲ ಜಿಲ್ಲೆಗಳಿಂದ 68 ಹುದ್ದೆಗಳಿಗೆ ಈ ಒಂದು ಅರ್ಜಿಯನ್ನು ಕರೆಯಲಾಗಿದೆ. ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸುವವರು ತಮ್ಮ ತಮ್ಮ ಜಿಲ್ಲೆಯ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಗೆ ಭೇಟಿಯನ್ನು ನೀಡಿ, ಅಪ್ರೆಂಟಿಸ್ ತರಬೇತಿಯ ಅರ್ಜಿ ಫಾರಮನ್ನು ಅಲ್ಲಿ ಕೇಳಿ, ಆಫ್ಲೈನಲ್ಲಿ ಅಪ್ಲಿಕೇಶನನ್ನು ಇಸ್ಕೊಂಡು, ನಂತರ ಅಪ್ಲಿಕೇಶನ್ನೆಲ್ಲ ಫಿಲ್ ಮಾಡಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ದಾಖಲಾತಿಗಳನ್ನು ಅಡ್ಜಸ್ಟ್ ಮಾಡಿಕೊಂಡು, ವಿತ್ತು ಸಿಗ್ನೇಚರು ಮತ್ತು passport size photo, education details ಜೊತೆಗೆ ಮಾನ್ಯವಾದ ಇಮೇಲ್ ID, mobile ಸಂಖ್ಯೆ ಹಾಗೂ ನಿಮ್ಮ ವಿಳಾಸ, ಅಂದರೆ address proof, mobile, email ID ಜೊತೆಗೆ ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ನಿಮ್ಮ ಸಿಗ್ನೇಚರು, ಇಷ್ಟನ್ನು ಕೂಡ ನೀವು ಅಟ್ಯಾಚ್ ಮಾಡಿಬಿಟ್ಟು ಈ ಒಂದು ಫೈಲ್ಗೆ ಅರ್ಜಿಯನ್ನು ಹಾಕ್ಬೋದು. ಆಫ್ಲೈನ್ ಮೋಡ್ ಆಗಿರುತ್ತೆ ಇದು. ಯಾವುದೇ ರೀತಿ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವ ಪ್ರೋಸೆಸ್ ಇರೋದಿಲ್ಲ. ನಿಮಗೆ ಇನ್ನೂ ಹೆಚ್ಚಿನದಾಗಿ ಡೀಟೇಲ್ಸ್ ಏನಾದರೂ ಬೇಕು ಅಂದರೆ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಅಥವಾ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯಿನ್ ಆದರೆ ಟೆಲಿಗ್ರಾಮ್ ಗ್ರೂಪಲ್ಲಿ ನಿಮಗೆ ಅದ್ರ ಬಗ್ಗೆ ಫುಲ್ ಡೀಟೇಲ್ಸು ಒಂದು PDFನೇ ಪೇಸ್ಟ್ ಮಾಡಿರ್ತೀನಿ. ಅದ್ರ ಪ್ರಕಾರ ನೀವು ನೋಡ್ಕೊಳ್ಳಿ. ನೋಡಿಕೊಂಡು ಆ ಲಿಂಕ್ ಮುಖಾಂತರ ನೀವು ಎಲಿಜಿಬಲ್ ಇದ್ದೀರಾ ಇಲ್ಲ ಅಂತ ಚೆಕ್ ಮಾಡಿಕೊಂಡು ಆಫ್ಲೈನಲ್ಲಿ ಈ ಒಂದು ಅರ್ಜಿಗೆ ಅಪ್ಲಿಕೇಶನನ್ನು ಹಾಕಬೇಕಾಗುತ್ತೆ. ಆ ಒಂದು ವೆಬ್ಸೈಟ್ ಅಡ್ರೆಸ್ಸು ಇಲ್ಲಿ ಡಿಸ್ಪ್ಲೇ ಮೇಲೆ ಕಾಣ್ತಿದೆ, ಇಲ್ಲಾಂದರೆ ಗ್ರೂಪಲ್ಲಿ ನೋಡಿ. ಪ್ರೋಸೆಸ್ಸು ತುಂಬ ಈಸಿಯಾಗಿರುತ್ತೆ ಅಂತ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಇಲ್ಲಿ ಅಫಿಷಿಯಲ್ ವೆಬ್ಸೈಟ್ ಇದೆ ನೋಡಿ, ಇಲ್ಲಿ ನೋಡ್ತಿದ್ದೀರಲ್ಲ, ಇದನ್ನೇ ನೀವು ಡೈರೆಕ್ಟಾಗಿ ಟೈಪ್ ಮಾಡಿಕೊಂಡು ಕ್ಲಿಕ್ ಮಾಡಿ ವೆಬ್ಸೈಟ್ಗೆ ವಿಸಿಟ್ ಮಾಡ್ಬೋದು. ನಿಮ್ಗೆ ಅಪ್ಡೇಟ್ಸ್ ಬೇಕಂದರೆ karnatakahelp.inಗೆ ಅಪ್ಡೇಟ್ ತೊಗೋಬೋದು. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ ಎಲ್ರಿಗೂ.